ಮಳೆ ಬಂದು ಸಾಕಷ್ಟು ಸಮಸ್ಯೆ ಆಗಿದೆ, ಇಂಥ ಟೈಮಲ್ಲಿ ಸಮಾವೇಶ ಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್.
ಇಲ್ಲ, ಸಮಾವೇಶ ಮೊದಲೇ ನಿಗದಿ ಆಗಿತ್ತು, ನಿಗದಿಯಾಗಿ ಮತ್ತೆ ಅದು ಪೋಸ್ಟ್ಪೋನ್ ಕೂಡ ಆಗಿತ್ತು. ಹಾಗಾಗಿ ಅದನ್ನ ಏನು ಇದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ. ಅದರಿಂದ ಅದು ಎಲ್ಲ ಹೊರಗಡೆ ಆಗಿರೋದು. ಹೊಸಪೇಟೆನಲ್ಲಿ ಕ ಸಮಾವೇಶ ಆಗೋದು, ಬೆಂಗಳೂರಿನಲ್ಲಿ ಏನು ಮಾಡ್ತಾ ಇಲ್ಲಲ್ಲ. ಅದರಿಂದ ಮೊದಲೇ ನಿಗದಿ ಆಗಿತ್ತು, ಅದನ್ನು ಅದಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಅದಕ್ಕೂ ಇದಕ್ಕೂ ನಾವು ಹೋಲಿಕೆ ಮಾಡೋಕ್ಕಾಗೋದಿಲ್ಲ.
ಈಗ ಮಳೆ ನೀರಿನ ಮೇಲೆ ನಿಂತಿದೆ, ಸಾರ್ವಜನಿಕರು ಕಷ್ಟಪಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾರೆ ಸರ್.
ಅವರು ಮಾಡ್ತಾ ಇರ್ತಾರೆ, ಯಾಕೆಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಹೇಳಲೇಬೇಕಾಗತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ ಬಿ ಬಿ ಎಂ ಪಿ ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ, ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ, ಜನ ಎಲ್ಲ ಹಾದಿ ಬೀದಿನಲ್ಲೆಲ್ಲ ಈ ಬಾಕ್ಲುಗಳು, ಎಲೆಗಳು ಎಲ್ಲ ಸೇರಿಕೊಂಡು ಅದು ಕ್ಲಾಗಿಂಗ್ ಆಗಿಬಿಡುತ್ತೆ.
ಕವರ್.
ಅದನ್ನು ಮೊದಲೇ ಕ್ರಮ ತಗೋಬೇಕು.